Hi friends, welcome back to Vijju Cooks and Vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಬುಧವಾರ ದಿನ ಬ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಈಗ 11 ಗಂಟೆ ಆಗೈತಿ. ನಾನು ಎದಕ್ಕೆ ರೆಡಿಯಾಗಿದ್ದೀನಿ ಏನಂತ ನೋಡ್ತಾ ಇದ್ದೀರಾ, ಎಲ್ಲಿಗೆ ಹೋಗ್ತಾ ಇರ್ಬೋದು ಅಂತಂದೇಳಿ. ಇವತ್ತು ನಮ್ಮ ಯಜಮಾನ್ರು ಅದಾರಲ್ಲ, ಅವರ ಮಾವನ ಮಗಳದು ಮನೆ ಓಪ್ನಿಂಗ್ ಇದೆ. ಹಾಗಾಗಿ ಅಲ್ಲಿ ಮನೆ ಓಪ್ನಿಂಗ್ ಇಲ್ಲೇ ಹುಬ್ಳಿ ಒಳಗೆ ಭವಾನಿ ನಗರದಾಗ ಮನೆ ತೊಗೊಂಡಿದ್ದಾರೆ ಅವರು. ಆ ಮನೆ ಓಪ್ನಿಂಗಿಗೆ ಕರೆದಿದ್ದಾರೆ. ಅವ್ರ ಮನೆ ಓಪ್ನಿಂಗ್ ಹೋಗ್ತಾ ಇದ್ವಿ, ನಮ್ಮ ಮನೆಯವರ relation ಅವರು. ಬನ್ನಿ ಫ್ರೆಂಡ್ಸ್, ಅವ್ರು ಯಾವ ಥರ ಮನೆ ಕಟ್ಸಿದ್ದಾರೆ ಏನೇನಂತೆಲ್ಲ ನೋಡೋಣ, ಹೋಗೋಣಂತೆ. ಯಾವ ಥರ ಕಾಣ್ತಾ ಇದ್ದೀನಿ ಹೇಳಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಚೆನ್ನಾಗಿದೆನಾ ನನ್ನ ಔಟ್ಫಿಟ್?
ನೋಡಿ ಫ್ರೆಂಡ್ಸ್, ಇದು 23 ವರ್ಷದ ಸೀರೆ. ಇದು ನನ್ನ ಎಂಗೇಜ್ಮೆಂಟಿನ ಸ್ಯಾರಿ. ಹೇಗಿದೆ ಅಂತಂದೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇನ್ನು ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಈಗ ಅವ್ರ ಮನೆಗೆ ಬಂದಿದ್ದೀವಿ. ಲಕ್ಷ್ಮೀ ಪೂಜೆ ಮಾಡಿದ್ದಾರೆ ಅವರು. ಇದು ಅವ್ರ ಅಡುಗೆ ಮನೆ ಈ ಥರ ಇದೆ. ಅಂದರೆ ಇದು ಅಪಾರ್ಟ್ಮೆಂಟ್ಸ್ನಾಗ ಅವ್ರು ತೊಗೊಂಡಿದ್ದಾರೆ ಮನಿನ, ಕಟ್ಟಿದ ಮನಿನ. ಇಲ್ಲಿ ಹೊರಗಡೆ ಹೋಮ ಮಾಡಿದ್ದಾರೆ, ನವಗ್ರಹ ಪೂಜೆ ಮಾಡಿದ್ದಾರೆ, ವಾಸ್ತು ಪೂಜೆ ಮಾಡಿದ್ದಾರೆ. ನೋಡಿ, ಇವ್ರದ್ದೇ ಮನೆ ಓಪ್ನಿಂಗು ಇರೋದು. ನಮ್ಮ ಮನೆಯವರು ಮತ್ತು ಎಲ್ಲ ಕುತ್ಕೊಂಡು ಮಾತಾಡ್ಕೊಂತ ಕುಂತಿದ್ದಾರೆ, ಅವ್ರ ಮಾವನ ಮಗ, ನಮ್ಮ ಮನೆಯವರು ಸೇರಿ. ಇಲ್ಲಿ ಗ್ರೌಂಡ್ ಫ್ಲೋರ್ನಾಗೆ ಊಟದೆಲ್ಲ ವ್ಯವಸ್ಥೆ ಮಾಡಿದ್ರು ಕೆಳಗಡೆ. ನೋಡಿ ಫ್ರೆಂಡ್ಸ್, ನಿಮ್ಗೆ ಇನ್ನೊಮ್ಮೆ ತೋರಿಸ್ತೀನಿ.
ಮತ್ತೆ
ಇದು ಹಾಲು, ಎಂಟ್ರೆನ್ಸ್ ಹಾಲ್ ಐತಿ. ಈ ಕಡೆ ಒಳಗಡೆ ಬಂದ ತಕ್ಷಣ ಮತ್ತೆ ಇದೊಂದು ಡೈನಿಂಗ್ ಟೇಬಲ್ ಹಾಕಕ್ಕೆ ಡೈನಿಂಗ್ ಹಾಲ್ ಟೈಪ್ ಮಾಡಿದ್ದಾರೆ. ಇಲ್ಲಿ ಎಲ್ಲರೂ ಕುತ್ಕೊಂಡಿದ್ದಾರೆ ಡೈನಿಂಗ್ ಹಾಲ್ನಲ್ಲಿ. ಆಮ್ಯಾಗೆ ಈ ಕಡೆ ರೈಟ್ ಸೈಡು ಅಡುಗೆ ಮನೆ ಇದೆ. ಅಡುಗೆ ಮನೆಗೆ ಸೈಡಿಗೆ ದೇವ್ರ ಮನೆ ಮಾಡಿದ್ದಾರೆ. ಮತ್ತು ಈ ಕಡೆ ಲೆಫ್ಟ್ ಸೈಡು ಒಂದು ಬೆಡ್ರೂಮ್ ಇದೆ. ಈ ಕಡೆ ಒಂದು ಬೆಡ್ರೂಮ್, ಆ ಕಡೆ ಒಂದು ಬೆಡ್ರೂಮ್ ಇದೆ. ಎಲ್ಲ ಕಬೋರ್ಡ್ ಸಿಸ್ಟಮ್ ಮಾಡಿದ್ದಾರೆ. ಆಮ್ಯಾಗೆ ಇದು ಬಾತ್ರೂಮು, ಟಾಯ್ಲೆಟು. ನೋಡಿ, ಈ ಕಡೆ ಒಂದು ಬೆಡ್ರೂಮು. ಆಗಲೇ ನಿಮಗೆ ಈ ಬೆಡ್ರೂಮ್ ತೋರ್ಸೋಕ್ಕಾಗಲಿಲ್ಲ, ಅದಕ್ಕೆ ಈ ಬೆಡ್ರೂಮ್ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ ನಮ್ಮ ಅಕ್ಕ ಅವರೆಲ್ಲ ಕುತ್ಕೊಂಡಿದ್ದಾರೆ ನೋಡಿ.
ಎಲ್ಲರೂ ಹಿಡಿಯಕೊಂತೀನಿ ನೋಡಿ.
ನೋಡಿ ಫ್ರೆಂಡ್ಸ್, ಈಗ ಮನೆಗೆ ಹೋಗಕ್ಕಂತ ಕೆಳಗಡೆ ಬಂದ್ವಿ. ಇವ್ರದ್ದೇ ಮನೆ ಓಪನಿಂಗ್ ಇರೋದು. ಪರ್ಪಲ್ ಕಲರ್ ಸ್ಯಾರಿ ಉಟ್ಕೊಂಡಿದಾರಲ್ಲ, ಅವರೇ ನಮ್ಮ ಮನೆಯವ್ರ ಸೊಸಿ. ಅವ್ರು ವೈಟ್ ಶರ್ಟ್ ಹಾಕೊಂಡಿದಾರಲ್ಲ, ಅವ್ರ ಹಸ್ಬೆಂಡ್ ಅವರು. ಇವ್ರದ್ದೇ ಮನೆ ಓಪನಿಂಗ್ ಆಗಿದ್ದೀಗ. ಇದೆಲ್ಲ ನಮ್ಮ ಫ್ಯಾಮಿಲಿ ಹೇಗಿದೆ ನೋಡಿ ಫ್ರೆಂಡ್ಸ್. ಆಕೆ ಅವ್ರ ಮಗಳು, ಈ ಬ್ಲೂ ಕಲರ್ ಡ್ರೆಸ್ ಹಾಕೊಂಡಿದ್ದಾಳಲ್ಲೇ, ಅವಳೇ ಅವ್ರ ಮಗಳು.
ನೋಡಿ, ಈಗೆಲ್ಲ ಫಂಕ್ಷನ್ ಮುಗ್ಸ್ಕೊಂಡು ಬಂದ್ವಿ. ಆ ಮನೆ ಓಪ್ನಿಂಗ್ನ, ನಮ್ಮ relation ಮನೆ ಓಪ್ನಿಂಗ್ ಇತ್ತಲ್ಲ ಹುಬ್ಳಿ ಒಳಗೆ ಇವತ್ತು, ಎಲ್ಲ ಮುಗ್ಸ್ಕೊಂಡು ಈಗ ಮನೆಗೆ ಬಂದ್ವಿ ನೋಡಿರಿ. 4:30 ಆಯಿತು. ಹೇಗಿತ್ತು ಈ ಮನೆ ಓಪ್ನಿಂಗ್ ಇದು? ಎಲ್ಲ ನಮ್ಮ relation ಹೆಂಗಿದ್ರು, ಯಾವ ಥರ ವಿಡಿಯೋ ಚೆನ್ನಾಗಿತ್ತಾ ಏನು ಅಂತಂದೇಳಿ ಕಮೆಂಟ್ ಮಾಡಿ ಹೇಳಿ. ಮನೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, share ಮಾಡಿ, subscribe ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಹಾಕಿನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.